ನಗರಸಭೆಯಲ್ಲಿ ಅವ್ರ ಬೋರ್ಡ್ ಇಟ್ಕೊಂಡು ಅವ್ರು ನೀರೇ ಕೊಡೋಕ್ಕಾಗಿಲ್ಲ ಅಂದ್ರೆ ಏನು ನಿಭಾಯಿಸ್ತಾರೆ ಅವರು? ಜನಗಳಿಂದ ಓಟ್ ಹಾಕ್ಸ್ಕೊಂಡು ಗೆದ್ದಂಥವ್ರು ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕು. ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಹಣ ಇಲ್ಲ, ಎಲ್ಲೂ ಕೆಲಸ ಆಗ್ತಾ ಇಲ್ಲ ಅಂತಾರೆ. ಆದರೆ ನಮ್ಮ ಹೊಸಕೋಟೆಯಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸ ಎಲ್ಲೂ ನಡೀತಾ ಇಲ್ಲ. ಟೌನಿನಲ್ಲಿ ಅವ್ರಿಗೆ ಸ್ವಚ್ಛತೆ ಇರಬೇಕು, ಲೈಟ್ಗಳಿರಬೇಕು, ಕುಡಿಯೋಕೆ ನೀರಿರ್ಬೇಕು. ಯಾಕಂದರೆ ಬೇಸಿಗೆ ಆ ನೀರಿರೋದನ್ನ ನ್ಯಾಯವಾಗಿ ಆಡಳಿತ ಪಕ್ಷ ನಡೆಸ್ತಾ ಇರ್ತಕ್ಕಂಥ ನಗರಸಭೆಯವರು ಬಳಸ್ಕೊಳ್ತಾ ಇಲ್ಲ. ನಗರಸಭೆಯಲ್ಲಿ ಸರ್ಕಾರದ ಆಡಳಿತ ಇದ್ದಾಗ ನೀರು ಕೊಡ್ತಾ ಇದ್ರು, ಬಾಡಿ ಬಂದ್ಮೇಲೆ ಯಾಕೆ ಕೊಡೋಕ್ಕಾಗ್ತಾ ಇಲ್ಲ ಇವ್ರ? ಇವ್ರಿಗೆ ಬೇಜವಾಬ್ದಾರಿ. ಹದಿನೇಳು ವರ್ಷದಿಂದ ಇವ್ರು ನಗರಸಭೆ ಕೈಯಲ್ಲಿ ಇಟ್ಕೊಂಡು ಅವ್ರದೇ ಒಂದಾದ ಅಲ್ಲಿ ನಗರಸಭೆಯಲ್ಲಿ ವಿಧ ವಿಧ ಆದ ಏನೋ ಕಾಸು ಮಾಡೋ ಮಾರ್ಗಗಳು ಹುಡ್ಕೋದಲ್ಲ, ನಾವು ಫಸ್ಟು ನಮ್ಮ ನಗರದಲ್ಲಿರ್ತಕ್ಕಂಥ ಜನಗಳು ಸೇವೆ ಮಾಡೋದನ್ನ ನಾವು ಕಲಿಬೇಕು. ಬೇಸಿಗೆಯಲ್ಲಿ ನೀರೇ ನಮಗೆ ಮುಖ್ಯ ಅಂಥದನ್ನ ಇವ್ರು ನಿಭಾಯಿಸಿಲ್ಲ ಅಂದಮೇಲೆ ಏನಕ್ಕೆ ಇವ್ರು ಇರಬೇಕು ಆಡಳಿತದಲ್ಲಿ ಅಂತ ನನಗೊಂದು ಕ್ವಶನ್ನು. ಯಾರು ಅಭಿವೃದ್ಧಿ ಮಾಡ್ತಾರೆ, ಯಾರು ಜನಸೇವೆ ಮಾಡ್ತಾರೆ ಅಂಥವ್ರನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ನಗರಸಭೆ ಆಡಳಿತವನ್ನು ಅವ್ರ ಕೈ ಕೊಟ್ಟಲ್ಲಿ ಆಮೇಲೆ ನಮ್ಮ ಶರತ್ ಬಚ್ಚೇಗೌಡರು ದೂರದೃಷ್ಟಿ ನಾಯಕರು. ಇರ್ತಕ್ಕಂಥ ಆಡಳಿತ ನಡೆಸ್ತಂಥವ್ರು ಮಾಡ್ಬೇಕಾಗಿರೋ ಕರ್ತವ್ಯ ಅವ್ರ ವೈಫಲ್ಯ ಆದಾಗ ಅಲ್ಲ, ಅವ್ರ ವೈಫಲ್ಯ ಆದಾಗ ಇಲ್ಲಿನ ಪ್ರಥಮ ಪ್ರಜೆಯಾದ ಶರತ್ ಬಚ್ಚೇಗೌಡರು ಜವಾಬ್ದಾರಿ ತಗೊಂಡು ನಮ್ಮ ಸದಸ್ಯರಿಗೂ ಮತ್ತು ನಮ್ಮ ಮುಖಂಡರು ನೇಮಿಸಿದ್ದಾರೆ. ಅದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಪೂರೈಸ್ತೀವಿ, ಅದಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆಮೇಲೆ ನೀವು ನೋಡಿರ್ಬೋದು, ದಯವಿಟ್ಟು ಮಾಧ್ಯಮ ಮಿತ್ರರು, ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ತು ನಾಲ್ಕು ಕ್ಷೇತ್ರಗಳಲ್ಲಿ ಹಣ ಇಲ್ಲ, ಎಲ್ಲೂ ಕೆಲಸ ಆಗ್ತಾ ಇಲ್ಲ ಅಂತಾರೆ. ಆದ್ರೆ ನಮ್ಮ ಹೊಸಕೋಟೆಯಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸ ಎಲ್ಲೂ ನಡೀತಾ ಇಲ್ಲ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಬೋದು. ಅಂತ ದೂರದೃಷ್ಟಿ ನಾಯಕರು ನಮ್ಮ ಶರತ್ ಬಚ್ಚೇಗೌಡರು. ಅವ್ರ ಉದ್ದೇಶ ಒಂದೇ, ಟೌನಿನಲ್ಲಿ ಅವ್ರಿಗೆ ಸ್ವಚ್ಛತೆ ಇರಬೇಕು, ಲೈಟ್ಗಳಿರ್ಬೇಕು, ಕುಡಿಯಕ್ ನೀರು ಇರ್ಬೇಕು. ಯಾಕಂದ್ರೆ ಬೇಸಿಗೆ ನೀರಿಲ್ಲ ಅಂದ್ರೆ ಯಾರು ಬದುಕಕ್ ಸಾಧ್ಯನೇ ಇಲ್ಲ. ನಮ್ಗೆ ಜೀವನಾಡಿ ನೀರು. ಆ ನೀರಿರೋದನ್ನ ನ್ಯಾಯವಾಗಿ ಆಡಳಿತ ಪಕ್ಷ ನಡೆಸ್ತಾ ಇರ್ತಕ್ಕಂಥ ನಗರಸಭೆಯವರು ಬಳಸ್ಕೊಳ್ತಾ ಇಲ್ಲ. ಆದ್ರಿಂದ ಶಾಸಕರೇ ಅವರು ಮನದಟ್ಟು ಮಾಡ್ಕೊಂಡು ನಮ್ ಟೀಮ್ಗೆ ಹೇಳಿ ಅವರು ಸತತವಾಗಿ ನೀರು ಕೊಡ್ಲೇಬೇಕು ಟೌನಲ್ಲಿ ಅಂತ ಹೇಳ್ಬಿಟ್ಟು ಈಗ ಶಾಸಕರು ಆಡಳಿತ ಪಕ್ಷ, ಈಗ ನಗರಸಭೆಯಲ್ಲಿ ಸರ್ಕಾರದ ಆಡಳಿತ ಇದ್ದಾಗ ನೀರ್ ಕೊಡ್ತಾ ಇದ್ರು, ಬಾಡಿ ಬಂದ್ಮೇಲೆ ಯಾಕೆ ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ ಇವ್ರಿಗೆ ಬೇಜವಾಬ್ದಾರಿ. ಯಾಕಂದ್ರೆ ಹದಿನೇಳು ವರ್ಷದಿಂದ ನಗರಸಭೆ ಕೈಯಲ್ಲಿ ಇಟ್ಕೊಂಡು ಅವ್ರದೇ ಒಂದಾದ ಅಲ್ಲಿ ನಗರಸಭೆಯಲ್ಲಿ ವಿಧ ವಿಧ ಆದ ಏನೋ ಕಾಸು ಮಾಡೋ ಮಾರ್ಗಗಳು ಹುಡ್ಕೋದಲ್ಲ, ನಾವು ಫಸ್ಟ್ ನಮ್ಮ ನಗರದಲ್ಲಿ ಇರ್ತಕ್ಕಂಥ ಜನಗಳು ಸೇವೆ ಮಾಡೋದನ್ನ ನಾವು ಕಲಿಬೇಕು. ನಾವು ಯಾಕಂದ್ರೆ ನಮ್ಮ ಟೌನ್ ನಲ್ಲಿ ಒಂದು ಲಕ್ಷ ಜನ ಪಾಪ್ಯುಲೇಷನ್ ಇದೆ. ಯಾಕಂದ್ರೆ ನೀರಿಲ್ಲ ಅಂದ್ರೆ ಯಾಕಂದ್ರೆ ಬೇಸಿಗೆಯಲ್ಲಿ ನೀರೇ ನಮ್ಗೆ ಮುಖ್ಯ ಅಂತ ಅದನ್ನ ನಿಭಾಯಿಸಿಲ್ಲ ಅಂದ್ಮೇಲೆ ಏನಕ್ಕೆ ಇವ್ರು ಇರ್ಬೇಕು ಆಡಳಿತದಲ್ಲಿ ಅಂತ ನಮ್ದೊಂದು ಕ್ವಶನ್. ಅದರಿಂದ ಎಲ್ಲರೂ ಅಷ್ಟೇ ಜನಪ್ರತಿನಿಧಿಗಳು ಜನಗಳಿಂದ ಓಟ್ ಹಾಕ್ಸ್ಕೊಂಡು ಗೆದ್ದಂತವ್ರು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ಬೇಕು. ಯಾಕಂದ್ರೆ ನಗರಸಭೆಯಲ್ಲಿ ಅವ್ರ ಬೋರ್ಡ್ ಇಟ್ಕೊಂಡು ಅವ್ರು ನೀರೇ ಕೊಡಕ್ಕಾಗಿಲ್ಲ ಅಂದ್ರೆ ಏನ್ ನಿಭಾಯಿಸ್ತಾರೆ ಅವ್ರು? ಆದ್ರಿಂದ ದಯವಿಟ್ಟು ಮತದಾರರು ಎಚ್ಚೆತ್ಕೋಬೇಕು. ಯಾರು ಅಭಿವೃದ್ಧಿ ಮಾಡ್ತಾರೆ, ಯಾರು ಜನಸೇವೆ ಮಾಡ್ತಾರೆ ಅಂತವ್ರನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ನಗರಸಭೆ ಆಡಳಿತವನ್ನು ಅವ್ರ ಕೈ ಕೊಟ್ಟಲ್ಲಿ ಆಮೇಲೆ ನಮ್ಮ ಶರತ್ ಬಚ್ಚೇಗೌಡರು ದೂರದೃಷ್ಟಿ ನಾಯಕರು. ಅವರು ನಮ್ಮ ನಮ್ಮ ಆಡಳಿತ ಏನಂತ ಇದ್ದಲ್ಲಿ ಇನ್ನು ನಮ್ಮ ನಗರ ನಗರಸಭೆ ನಮ್ಮ ನಗರ ಪೂರ್ತಿ ಸ್ವಚ್ಛತೆಯಲ್ಲಿರ್ಬೋದು, ಲೈಟಿಂಗ್ ಅಲ್ಲಿ ಇರ್ಬೋದು, ನೀರಲ್ಲಿ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದ್ರಲ್ಲಿ ಶರತ್ ಬಚ್ಚೇಗೌಡರು ಪ್ರಬಲರಾಗಿದ್ದಾರೆ. ಅವ್ರ ಹಿಂದೆ ನಾವು ಒಳ್ಳೆ ಟೀಮ್ ಇದ್ವಿ. ದಯವಿಟ್ಟು ಮುಂದೆ ಬರ್ತಕ್ಕಂಥ ನಗರಸಭೆ ಚುನಾವಣೆಯಲ್ಲಿ ಟೌನಿನ ಮತದಾರರು ದಯವಿಟ್ಟು ಕಾಂಗ್ರೆಸ್ ಪಕ್ಷ ಬೆಂಬಲಿಸ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.